ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದ ಏಳನೇ ವರ್ಗದ ವಿದ್ಯಾರ್ಥಿಗಳು ಪರಿಸರ ದಿನದ ವಿಶೇಷವಾಗಿ ಕುಮಟಾದ ಸಂತೆಯಲ್ಲಿ ಪರಿಸರ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳುವುದರ ಮೂಲಕ ಗಮನ ಸೆಳೆದರು. ಪರಿಸರದ ಉಳಿವಿಗಾಗಿ ನಾವೆಲ್ಲರೂ ಪಣತೊಡಬೇಕು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು, ಹಸಿ ಕಸ ಒಣ ಕಸ ವಿಂಗಡಣೆ ಮಾಡುವುದರ ಮೂಲಕ ಪರಿಸರಕ್ಕೆ ಪೂರಕವಾಗಿ ನಾವೆಲ್ಲರೂ ಕಾರ್ಯನಿರ್ವಹಿಸಬೇಕು. ಪರಿಸರದ ಕುರಿತಾಗಿ ನಾವು ಜಾಗೃತವಾಗುವುದರ ಜೊತೆಗೆ ಇತರರನ್ನು ಜಾಗೃತವಾಗಿಸುವುದು ಇಂದಿನ ಅಗತ್ಯತೆಯಾಗಿದೆ. ಹೀಗಾಗಿ ನಾವೆಲ್ಲರೂ ಸೇರಿ ಪರಿಸರವನ್ನು ಉಳಿಸುವ ಬೆಳೆಸುವ ಪಣತೊಡಬೇಕು ಎಂದು ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ಮೂಲಕ ಸಾರಿ ಹೇಳಿದರು. ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದ ಏಳನೇ ವರ್ಗದ ವಿದ್ಯಾರ್ಥಿಗಳು ವಿಶ್ವ ಪರಿಸರ ದಿನದ ವಿಶೇಷವಾಗಿ ಬುಧವಾರ ಕುಮಟಾದ ಸಂತೆಯಲ್ಲಿ ಪರಿಸರ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳುವುದರ ಮೂಲಕ ಗಮನ ಸೆಳೆದರು. ಕುಮಟಾ ಪುರಸಭೆಯವರು ಈ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ್ದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಕುಮಟಾ ಪುರಸಭೆಯ ಮುಖ್ಯ ಅಧಿಕಾರಿ ವಿದ್ಯಾಧರ್ ಕಲಾದಗಿ ಮಾತನಾಡಿ, ವಿಶ್ವ ಪರಿಸರ ದಿನದಂದು ನಾವೆಲ್ಲರೂ ಪರಿಸರದ ಕುರಿತಾಗಿ ಜಾಗೃತವಾಗಬೇಕು. ಪ್ಲಾಸ್ಟಿಕ್ ಈ ದಿನದ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತಿದ್ದು, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಎಷ್ಟು ಜಾಗೃತಿ ಮೂಡಿಸಿದರೂ ಸಂಪೂರ್ಣ ನಿರ್ಮೂಲನೆ ಸಾಧ್ಯವಾಗುತ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರಸ್ವತಿ ವಿದ್ಯಾಕೇಂದ್ರದ ವಿದ್ಯಾರ್ಥಿಗಳು ಕೈಗೊಂಡಿರುವ ಈ ಕಾರ್ಯಕ್ರಮವು ಅರ್ಥಪೂರ್ಣವಾಗಿದ್ದು, ವಿದ್ಯಾರ್ಥಿಗಳು ಜಾಗೃತವಾಗುವುದರ ಜೊತೆಗೆ ಸಮಾಜವನ್ನು ಜಾಗೃತಿಯೆಡೆಗೆ ಕೊಂಡೊಯ್ಯುತ್ತಿರುವುದು ಶ್ಲಾಘನೀಯ ಎಂದರು.
ಜೋಸೆಫ್ ಹಾಗೂ ಇಲ್ಲಿ ನೆರೆದಂತ ಎಲ್ಲ ಸಾರ್ವಜನಿಕರೇ, ಇವತ್ತು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ಮೂರರಿಂದ ಆಚರಿಸ್ತಾ ಬಂದಿದ್ದೇವೆ. ಸುಮಾರು ನೂರ ನಲವತ್ತ್ಮೂರು ದೇಶಗಳಲ್ಲಿ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇ- ನಮ್ಮ ಕುಮಟಾ ಪಟ್ಟಣದಲ್ಲಿ ನಮ್ಮ ಸ- ಸರಸ್ವತಿ ವಿದ್ಯಾ ಕೇಂದ್ರದ ಆ, ಮುದ್ದು ವಿದ್ಯಾರ್ಥಿನಿಯರ ಸಹಯೋಗದೊಂದಿಗೆ ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀವಿ ಅಂದ್ರೆ ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಗ್ತಾ ಇದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಜಿಲ್ಲೆ ಬರ್ಬರ್ತಾ ನಾವು ಕಾಡ ಕಾಡನ್ನ ನಾಶ ಮಾಡೋದು, ನಗರೀಕರಣದಂತ ನಾವು ಒಲವು ಹೆಚ್ಚು ಕೊಟ್ಟು ತೋರಿಸೋದು, ಇದರಿಂದ ಆ, ಬರುವಂತ ಸಮಸ್ಯೆಗಳನ್ನ ಅನುಭವಿಸುವಂತ ಪರಿಸ್ಥಿತಿ ನಮಗ್ ಬಂದು ಹೋಗಿದೆ. ಮತ್ತ ಅದೇ ಅದೇ ಅದಂತ ಮುಂದೆ ಮುಂದುವರೆದು ನಾವು ಮಾತಾಡ್ಬೇಕಾದಂದ್ರ ಮಾತಾಡ್ಬೇಕಂದ್ರ ಪರಿಸರಕ್ಕೆ ಮಾರಕವಾದಂತಹ ಪ್ಲಾಸ್ಟಿಕ್ ಅನ್ನ ಅತಿಯಾಗಿ ಬಳಸೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಪುರಸಭೆ ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಪುರಸಭೆ ಲಿಮಿಟ್ ನಲ್ಲಿ ಕಾಡಿನ ಮ- ಮಲೆ ಮಳೆಯ ಹೆಬ್ಬಾಗಿ ಹೆಬ್ಬಾಗಿಲು ಅಂತೇಳಿ ನಾವು ಕಲಿತೀವಿ ಕರಿತೀವಿ. ಏನಾಗ್ತಾ ಇದೆ ಅಂದ್ರೆ ಪರಿಸರ ವಿನಾಶದಿಂದ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಸುಮಾರು ನಾವು ನಾವು ನಿಮ್ಮಷ್ಟೇ ಇದ್ದಾಗ, ಸಣ್ಣ ಮಕ್ಕಳಿದ್ದಾಗ ನಮ್ಮ ಗುರುಗಳ ಒಂದು ಪಾಠದಲ್ಲಿ ಹೇಳ್ತಿದ್ರು, ನಲ್ವತ್ತರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಇದ್ರ ಒಂಟಿ ಬದುಕ್ತಾವ, ಮೂರ್ ದಿವಸ ನಾಲ್ಕು ದಿವಸ ನೀರು ಕುಡಿಲಾರ್ದ ಬದುಕ್ತಾವ. ಮರಳುಗಾಡಿನ ಹಡಗಿನ ಬಗ್ಗೆ ನಾವೆಲ್ಲ ಕೇಳಿದ್ವಿ, ನೀವು ತಮ್ಮ ಶಿಕ್ಷಕರು ಕೂಡ ಪಾಠವನ್ನು ಮಾಡ್ತಾ ಇದ್ದಾರೆ. ಬಟ್ ನಾವು ಈಗ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಈ ಒಂದು ಬೇಸಿಗೆಯಲ್ಲಿ ಸುಮಾರು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನ ದಾಖಲಾಯಿತು. ನಂತರ ಡೆಲ್ಲಿಯಲ್ಲಿ ಕೇಳಿರ್ಬೋದು ನೀವು, ಐವತ್ತು ಎರಡು ಡಿಗ್ರಿ ಸೆಲ್ಸಿಯಸ್ ಅಷ್ಟು.
ಏಳನೇ ವರ್ಗದ ವಿದ್ಯಾರ್ಥಿನಿ ವೈಷ್ಣವಿ ಗುನಗ ಮಾತನಾಡಿ, ಪರಿಸರ ಉಳಿದರೆ ಮಾತ್ರವೇ ನಮ್ಮೆಲ್ಲರ ಬದುಕು ಹಸನಾಗಲು ಸಾಧ್ಯ. ಆದರೆ ನಾವು ಫ್ಯಾಷನ್ ಹೆಸರಿನಲ್ಲಿ ಪ್ಲಾಸ್ಟಿಕ್ ಅನ್ನು ಯಥೇಚ್ಛವಾಗಿ ಬಳಸುತ್ತಿದ್ದು ಅದರ ವಿಲೇವಾರಿ ಹಾಗೂ ಮರುಬಳಕೆಯ ಬಗ್ಗೆ ಚಿಂತನೆ ಮಾಡುತ್ತಿಲ್ಲ. ಮರುಬಳಕೆ ಮಾಡಲಾಗದ ಪ್ಲಾಸ್ಟಿಕ್ ಅನ್ನು ನಿಷೇಧಿಸುವುದೇ ಈ ವರ್ಷದ ಧ್ಯೇಯವಾಗಿದ್ದು ಇದಕ್ಕೆ ನಾವೆಲ್ಲರೂ ಕೈಜೋಡಿಸಬೇಕಿದೆ. ಹಸಿ ಕಸ, ಒಣ ಕಸವನ್ನು ವಿಂಗಡಿಸುವುದರ ಮೂಲಕ ಪುರಸಭೆ, ಗ್ರಾಮ ಪಂಚಾಯತ್ ಅವರು ಕೈಗೊಳ್ಳುವ ಕಾರ್ಯಕ್ಕೆ ನಾವು ಕೈಜೋಡಿಸಬೇಕು. ಪರಿಸರ ರಕ್ಷಣೆ ನಮ್ಮ ಹೊಣೆಯಾಗಿರಬೇಕು ಎಂದರು.
ಅಲ್ಲಿಂದ ಸೊಳ್ಳೆ ಏನೋ ಉತ್ಪತ್ತಿ ಆಗ್ತದೆ. ಸೊಳ್ಳೆ ಉತ್ಪತ್ತಿ ಆದ್ರೆ ಒಳ್ಳೇದಾ? ಇಲ್ಲ, ನಮ್ಗೆ ಆರೋಗ್ಯ ಹಾನಿ. ಸೊಳ್ಳೆಯಿಂದ ಡೆಂಗ್ಯೂ ಬರೋದು ಏನೇನೋ ಆಗ್ತದೆ. ಹಾಗಾಗಿ ಕಸವನ್ನ ಸರಿಯಾಗಿ ವಿಲೇವಾರಿ ಮಾಡಿ. ಯಾರಂದ್ರ ಅಷ್ಟೇ ಅಲ್ದಪ್ಪ, ನಿಮ್ಗೆ ಹಸಿ ಕಸ ಇತ್ತಪ್ಪ, ನಿಮ್ಮ ಮನೆ ಗಿಡಗಳಿಗೆ ಹಾಕಿ ಗೊಬ್ಬರ ಆಗ್ತದೆ. ನೀನು ಅಲ್ಲೇ ಕಸದ ವಿಲೇವಾರಿ ಮಾಡ್ದಾಗ ಆಯ್ತಲ್ವಾ? ನೀವೇನು ಗಾಡಿಗೆ ಕೊಡ್ಬೇಕಂತೇನಿಲ್ಲ, ನಿಮ್ಮ ಮನೆಯ ಕಸವನ್ನ ಗಿಡ ಮರಗಳಿಗೆ ಹಾಕಿದ್ರು ಕೂಡ ಗೊಬ್ಬರ ಆಗ್ತದೆ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪರಿಸರ ಗೀತೆಯನ್ನು ಹಾಡಿದರು. ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಬೀದಿ ನಾಟಕವನ್ನು ವಿದ್ಯಾರ್ಥಿಗಳು ಪ್ರದರ್ಶಿಸಿದ್ದು ಈ ನಾಟಕವು ಜನಮನ ಸೂರೆಗೊಂಡಿತು. ಈ ಸಂದರ್ಭದಲ್ಲಿ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ವಿಶ್ವಸ್ತ ರಮೇಶ ಪ್ರಭು, ಪುರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು. ಶಿಕ್ಷಕ ಗಣೇಶ್ ಜೋಶಿ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕರಾದ ಸುಮಂಗಲಾ ನಾಯ್ಕ್, ಪ್ರಜ್ಞಾ ನಾಯ್ಕ್, ತನುಜಾ ನಾಯ್ಕ್, ಹರ್ಷಿತಾ ಭಂಡಾರಿ, ನಾಗರಾಜ್ ಶಿರೋಡ್ಕರ್ ಹಾಗೂ ಇತರರು ಸಹಕರಿಸಿದರು. ವಿದ್ಯಾರ್ಥಿಗಳು ಪರಿಸರದ ಕುರಿತಾಗಿ ಜಾಗೃತಿ ಮೂಡಿಸುವ ಘೋಷಣೆಗಳನ್ನು ಕೂಗುತ್ತಾ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸುವುದರ ಕುರಿತಾಗಿ ಕರಪತ್ರವನ್ನು ಸಂತೆಯಲ್ಲಿ ಇದ್ದ ಗ್ರಾಹಕರು, ಮಾರಾಟಗಾರರು ಹಾಗೂ ಸಾರ್ವಜನಿಕರಿಗೆ ವಿತರಿಸಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವಂತೆ ವಿನಂತಿಸಿಕೊಂಡರು. ವಿದ್ಯಾರ್ಥಿಗಳ ಈ ಕಾರ್ಯಕ್ರಮವನ್ನು ಕಂಡುಕೊಂಡ ನೂರಾರು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ನಡೆದಲ್ಲಿ ಸಮಾಜ ಜಾಗೃತವಾಗುವುದರಲ್ಲಿ ಸಂದೇಹವಿಲ್ಲ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.